ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ 2026. ನಾನು ಬಾದಾಮ್ ಹಲ್ವಾ ಮಾಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮಗೆ ಮುಂದೆ ಬರುವ ಎಲ್ಲ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮಗೆ ಮೊದಲಿಗೆ ಬರುತ್ತೆ ನೋಡಿ. ಇದನ್ನು ನಾನು ಒಂದು ಪಾವು ಕೆಜಿ ಆಗುವಷ್ಟು ತೊಗೊಂಡಿದ್ದೀನಿ ನೋಡಿ. ಒಂದು ಬಾಲ್ ತೊಗೊಂಡಿನಿ, ಅದರೊಳಗೆ ಹಾಕಿ ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದು 2 ದಿನ ಆಗುವಷ್ಟು ನೆನೆಸಿಡ್ಬೇಕು ನೋಡ್ರಿ.
ನೀರು ಹಾಕ್ಕೊಂಡು ಒಂದು ನೈಟ್ ಇಟ್ಕೋಬೇಕು ನೋಡ್ರಿ.
ಒಂದು ರಾತ್ರಿ ಆದ್ರೂ ನಡೀತದೆ, 2 ರಾತ್ರಿ ಆದ್ರೂ ಭೀ ನಡೀತದೆ. ಇಟ್ಟು ಜಲ್ದಿ ಸಪ್ಪಿ ಬರಬೇಕಲ್ಲ ಮ್ಯಾಲಿಂದು, ಅದ್ರ ಸಲುವಾಗಿ ಒಂದು 2 ರಾತ್ರಿ ಆಗುವಷ್ಟು ಮುಚ್ಚಿಟ್ಟಿನಿ ನೋಡ್ರಿ ಹಾಕಿ.
ಒಂದು ಹೊತ್ತು ಮತ್ತು ನೋಡೋಣಂತ.
ಈಗೆಲ್ಲ 2 ದಿನ ಆಯಿತು ಮನೆಯೇ ಹಾಕಿದ್ನ. ಈಗ ಸಪ್ಪಿ ಎಲ್ಲ ಸುಲ್ಕೊಂಡಿದ್ದೀನಿ, ಸುಲ್ಕೋತಾ ಇದ್ದೀನಿ ನೋಡಿ. ನೀರಾಗೆ ಇಟ್ಕೊಂಡು ಹಿಂಗೆ ಸುಲ್ಕೋಬೇಕು, ಸಪ್ಪಿ ಒಂದು ಕಡೆಗೆ ಅದು ಒಂದು ಕಡೆಗೆ ಆಗ್ತದೆ ನೋಡಿ. ಪೂರಾ ಕ್ಲಿಯರಾಗಿ ಆಗುತ್ತೆ ನೋಡಿ. ಮತ್ತು ಈ ಥರ ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಇದು ಕೊಳ್ಳೇಗಾಲದ ಸ್ಪೆಷಲ್ ಬಾದಾಮ್ ಹಲ್ವಾ ನೋಡಿ. ನಾನು ಒಂದಿನ ವಿಡಿಯೋ ನೋಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಅದ್ರ ಸಲುವಾಗಿ ನಾನು ಒಂದಿನ ಮಾಡಿ ನೋಡಬೇಕು ಟ್ರೈ ಅಂತ ನಮ್ಮ ಮನೆಯವರು ಇದ್ದಾಗನೇ ಮಾಡಿ ನೋಡಿ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗಿತ್ತು. ಮತ್ತು ಅನ್ಕರೆ ಈಗ ಹೊಸ ವರ್ಷ ಅದಲ್ಲ ಇವತ್ತು, ಅದ್ರ ಸಲುವಾಗಿ ಹೊಸ ವರ್ಷಕ್ಕೆ ಒಂದು ಸ್ವೀಟ್ ಯಾವಾಗಲೂ ನಾ ಇದ್ರದ್ದು ಹಲ್ವಾ ಮಾಡ್ತಿದ್ದೆ. ಎದ್ರದಪ್ಪ ಅಂತಂದ್ರೆ ಸಾಬುದಾನಿ ದುದ್ಕಿರಿ ಮಾಡ್ತಿದ್ದೆ. ಇವಾಗಿನ ನೋಡಮ್ಮ ಸ್ಪೆಷಲ್ ಮಾಡಿ ನೋಡ್ಬೇಕಂತಂದು ಈಗೆಲ್ಲ ಇಷ್ಟು ಆಯ್ತು ನೋಡ್ರಿ. ಸಪ್ಪೆ ತೆಗಿಯೋದು. ಈಗ ಮಿಕ್ಸರ್ಗೆ ಹಾಕೊಂಡು ಬರ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಾಲು ಹಾಕೋಬೇಕು ಅದಕ್ಕೆ. ಹಾಲು ಹಾಕೊಂಡು ಮಿಕ್ಸಿ ಹಾಕೊಂಡು ಬರ್ಬೇಕು ನೋಡ್ರಿ. ಮಿಕ್ಸಿ ಹಾಕೊಂಡು ಬರ್ಬೇಕು ನೋಡ್ರಿ, ಸಾಫ್ಟ್ ಆಗಬೇಕು ಮಿಕ್ಸರ್ಗೆ ಹಾಕಿ. ಇವಾಗ ನೋಡಿ ಒಂದು ಭಾಳ ಸಾಫ್ಟ್ ಆಗ್ಬೇಕು ನೋಡ್ರಿ, ಭಾಳ ಚಂದ ಆಗುತ್ತೆ ನೋಡ್ರಿ. ಅದಕ್ಕೆ ಹಾಲು ಹಾಕೊಂಡು ಎಲ್ಲ ಮಿಕ್ಸಿ ಹಾಕೊಂಡು ಬಂದು ನೋಡ್ರಿ. ಇವಾಗ ಒಂದು ಗ್ಯಾಸಿನ ಮೇಲೆ ಬಾಣಲೆ ಇಟ್ಕೊಂಡಿನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡಿನಿ ನೋಡ್ರಿ. ತುಪ್ಪ ಹಾಕ್ಕೊಂಡು ಅದಕ್ಕೆ ಒಂದು ಪಾವು ಲೀಟ್ರ್ ಆಗೋಷ್ಟು ಹಾಲು ಹಾಕೋಬೇಕು. ಹಾಲು ಹಾಕೊಂಡು ಅದು ಕುದಿ ಬರತನ ಇದು ಮಾಡ್ಬೇಕು ನೋಡ್ರಿ. ಈ ಕಡೆಗೆ ಒಂದು ಬಟ್ಲಾಗ ಹಾಲು ಹಾಕೋತಾ ಇದ್ದೀನಿ. ಹಾಲಿನೊಳಗೆ ಕೇಸರಿ ಹಾಕೊಂಡಿದ್ದೀನಿ ನೋಡ್ರಿ. ಈ ಥರ ಕೇಸರಿ ಹಾಕೊಂಡ್ರೆ ತುಂಬ ಚಂದ ಆಗುತ್ತಂತ ಅದ್ರ ಕೇಸರಿ ಹಾಕೊಂಡಿನಿ ನೋಡ್ರಿ.
ಸುಮ್ ಹೋಗಿ.
ಈ ಕಡೆ ಮಿಕ್ಸರ್ಗೆ ಹಾಕೊಂಡು ಬಂದಿದ್ದು ಸೇವ್ ಮಾಡ್ಕೊತಾ ಇದ್ದೀನಿ ನೋಡ್ರಿ. ಒಂದು ಬೌಲ್ನಾಗ ಅದು ಬಿ
ಈಗ.
ಬೌಲ್ನಾಗ ಹಾಕೊಂಡು ಈ ಥರ ಈ ಕಡೆ ನೀರು ಹಾಲು ಹೆಸರು ಬಂತು. ಹಾಲು ಹೆಸರು ಬರೋಣ ಅದ್ರೊಳಗೆ ಹಾಕೊಂಡು ಬಿಡದೆ ಕೈ ಆಡಿಸ್ಬೇಕು ನೋಡ್ರಿ. ಅದಕ್ಕೆ ಬಿಡ್ಲಾರ್ದಂಗೆ ಕೈ ಆಡಿಸ್ಬೇಕು, ಇಲ್ಲಾಕ್ರು ತೆಳಗೆ ಹತ್ಕೋತದ್ರಿ. ಇದು ಗಟ್ಟಿ ಆಗತ್ತನ ಹಾಗೆ ಕೈ ಆಡಿಸ್ಬೇಕು ನಾವು.
ಬೆಸ್ಟ್ ಬೆಸ್ಟ್ ಆಗುತ್ತೆ ನೋಡ್ರಿ. ನೀವು ಕೂಡ ಟ್ರೈ ಮಾಡ್ಕೋಬೋದು. ತುಂಬ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು. ಇಷ್ಟ ಭೀ ಅಷ್ಟೇ ಆಯ್ತು ನೋಡ್ರಿ ನನಗೆ. ಇವಾಗ ಇದಕ್ಕೆ ಸಕ್ಕರೆ ಹಾಕೋತಾ ಇದ್ದೀನಿ ನೋಡ್ರಿ. ಎಲ್ಲ ಗಟ್ಟಿಯಾಗ್ಯದ ಇದು. ಈ ಥರ ಗಟ್ಟಿಯಾಗೈತೆ ನೋಡ್ರಿ. ಸಕ್ಕರೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೇಸರಿ ಹಾಕ್ಕೊಂಡು ಇದೆಲ್ಲ ಹಾಲು ಹಾಕೋತಾ ಇದ್ದೀನಿ ನೋಡಿ. ಇದು ಕಲರೇ ಬೇರೆನೇ ಬರುತ್ತೆ ನೋಡ್ರಿ. ಕೇಸರಿ ಹಾಕ್ಕೊಂಡ್ರೆ ಒಂಥರ ಟೇಸ್ಟ್ ಭೀ ಕೊಡುತ್ತೆ ನೋಡ್ರಿ. ಈಗ ನಾನು ಇಲೈಚಿ ಪುಡಿ ಹಾಕೋತಾ ಇದ್ದೀನಿ ನೋಡಿ. ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಕೆಳಗೆ ಹತ್ತಲಾರ್ದಂಗೆ ಎಲ್ಲ ಇದು ಮಾಡಬೇಕು. ಇದು ಗುಮ್ಗಾಯ ಸಲುವಾಗಿ ಈ ಥರ ಮುಚ್ಚಿಟ್ಕೊಂಡಿದ್ದೀನಿ ನೋಡ್ರಿ. ಇವಾಗೆಲ್ಲ ಕ್ಲಿಯರ್ ಆಯಿತು. ಈ ರೀತಿ ಕಲರ್ ಬಂದಿದೆ ನೋಡಿ. ತುಪ್ಪನೂ ಕಡೆಗೆಲ್ಲ ಇದಾಗುತ್ತೆ ನೋಡ್ರಿ, ಹತ್ಕೋಬಾರ್ದು ಜಾಸ್ತಿ. ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಆಗಿದೆ ನೋಡ್ರಿ. ಬರ್ರಿ ತಿನ್ನೋಣ ಅಂತ, ತುಂಬ ಚೆನ್ನಾಗಿರುತ್ತೆ. ಒಂದು ಬಟ್ಟಲು ತೊಗೊಂಡು ಅದಕ್ಕೆ ತುಪ್ಪ ಹಚ್ಕೊಂಡಿದ್ದೀನಿ ನೋಡ್ರಿ. ಎಲ್ಲನೂ ಶೇವ್ ಮಾಡ್ಕೊತಾ ಇದ್ದೀನಿ ಇದ್ರೊಳಗೆ ಬಟ್ಟಲೊಳಗೆ. ಸೂಪರ್ ಅಂದ್ರೆ ಸೂಪರ್ ಆಯಿತು. ಇವತ್ತು ಮಕ್ಕಳಿಗೆ ಕೂಡ ಒಂದೊಂದು ಟಿಫಿನ್ದಾಗ ಕಟ್ಕೊಟ್ಟಿನಿ. ಟೀಚರಿಗೆ ನೀವು ಶಾಲ್ಯಾಗೆಲ್ಲ ಎಲ್ಲರೂ ಕಲ್ತು ತಿನ್ನಿರಿ ಅಂತಂದು ಹೇಳಿ ಅವರು ಸ್ವಲ್ಪ ತಿಂದು ಹೋದರು. ಹಾಗೇನು ಕೂಡ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Thanks for watching. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ.